ನ್ಯೂಸ್ ಗೆ ಸ್ವಾಗತ ತುಮಕೂರು ನಗರಕ್ಕೆ ಹೊಂದಿಕೊಂಡಂತೆ ಇರುವ ಶೆಟ್ಟಿಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಹೆಸರಿನಲ್ಲಿ ಇರುವ ಸರ್ವೆ ನಂಬರ್ ನೂರ ಎಂಬತ್ತೈದರಲ್ಲಿ ಎರಡು ಎಕರೆ ಜಮೀನನ್ನು ಆಂಜನೇಯ ಸ್ವಾಮಿ ದೇವಸ್ಥಾನದ ಹೆಸರಿನಲ್ಲಿ ಇರುವ ಜಮೀನು ಸರ್ಕಾರದ ಜಮೀನಾಗಿರುತ್ತೆ ಕೋರ್ಟ್ನಲ್ಲಿ ಕೊಟ್ಟಿರುವ ತಾತ್ಕಾಲಿಕ ತಡೆಯನ್ನ ತೆರವುಗೊಳಿಸಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಸುಪರ್ದಿಗೆ ಕೊಡಿಸಬೇಕಾಗಿ ಶೆಟ್ಟಿಹಳ್ಳಿ ಗ್ರಾಮಸ್ಥರುಗಳು ಶುಕ್ರವಾರ ಜಿಲ್ಲಾಧಿಕಾರಿಗಳು ಮತ್ತು ಗೃಹ ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿಯಾದ ಡಾ ಕೆ ನಾಗಣ್ಣ ಅವರಿಗೆ ಮನವಿ ಸಲ್ಲಿಸಿದರು ಶೆಟ್ಟಿಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನವು ಸರ್ಕಾರದ ಮುಜುರಾಯಿ ದೇವಸ್ಥಾನವಾಗಿರುತ್ತೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಹೆಸರಿಗೆ ದಿನಾಂಕ ಇಪ್ಪತ್ನಾಲ್ಕು ಒಂದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಭಜಂತ್ರಿ ನರಸಿಂಹಯ್ಯನವರ ಮಗ ಸ್ವಾಮಿಯ ದೊಡ್ಡಬಳ್ಳಾಪುರ ತಾಲೂಕು ದೊಡ್ಡ ಬೆಳವಲ ಗ್ರಾಮದ ವಾಸಿಯಾದ ಇವರು ಕ್ರಯಪತ್ರ ಮಾಡಿಕೊಟ್ಟಿರುತ್ತಾರೆ ಆದರೆ ಇತ್ತೀಚಿನ ನಾಗರಾಜು ಬಿನ್ಲೆಟ್ ಸಂಜೀವಯ್ಯ ಶೆಟ್ಟಿಹಳ್ಳಿ ಅವರು ಅನಧಿಕೃತವಾಗಿ ಕೋರ್ಟ್ನಿಂದ ತಡೆಯಾಜ್ಞೆ ಪಡೆದು ಸುಪರ್ದಿಯಲ್ಲಿ ಇರುವಂತಹ ದೇವಸ್ಥಾನದ ಆಸ್ತಿಯನ್ನು ತಮ್ಮದು ಎಂದು ಕೋರ್ಟ್ನಿಂದ ತಡೆಯಾಜ್ಞೆ ತಂದು ದೇವಸ್ಥಾನ ಆಸ್ತಿಯನ್ನ ಕಬಳಿಸುವ ಉನ್ನಾರ ನಡೆಸಿದ್ದಾರೆ ಇತಿಹಾಸ ಪ್ರಸಿದ್ಧ ಪುರಾತನ ಕಾಲದ ದೇವಸ್ಥಾನ ಆಗಿದ್ದು ದೇವಸ್ಥಾನ ಇರುವ ಜಾಗವನ್ನು ಸರ್ಕಾರಿ ಗೋಮಾಳ ಅಂತ ಪಹಣಿ ಬರ್ತಾ ಇರೋದ್ರಿಂದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಈ ಜಾಗ ನಮ್ಮದು ಎಂದು ತಕರಾರು ತೆಗೆದು ದೇವಸ್ಥಾನ ಅಭಿವೃದ್ಧಿಪಡಿಸಲು ಅಡ್ಡಿ ಆಗಿರುವುದರಿಂದ ಭಕ್ತಾದಿಗಳಿಗೆ ನೋವುಂಟು ಮಾಡಿದೆ ಮತ್ತು ದೇವಸ್ಥಾನ ಮುಜುರಾ ಇಲಾಖೆಗೆ ಒಳಪಟ್ಟರೂ ಕೂಡ ಅಧಿಕಾರಿಗಳು ಗಮನಹರಿಸಿ ದೇವಸ್ಥಾನದ ಜಾಗವನ್ನ ಭದ್ರಪಡಿಸದೆ ಕೊಳ್ಳದೆ ಬಿಟ್ಟಿರುವುದನ್ನು ಯಾರೂ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ ಅದಕ್ಕಾಗಿ ನಮ್ಮೆಲ್ಲರ ಮನವಿಯನ್ನು ಪರಿಗಣಿಸಿ ಈ ದೇವಸ್ಥಾನದ ಜಾಗವನ್ನ ತಕ್ಷಣವೇ ಸರ್ವೆ ಮಾಡಿಸಿ ನಕ್ಷೆ ಮಾಡಿಸಿ ದೇವಸ್ಥಾನದ ಹೆಸರಿಗೆ ಖಾತೆ ಮಾಡಿಸಿ ಕೊಡಬೇಕು ಅಂತ ಶೆಟ್ಟಿಹಳ್ಳಿ ಗ್ರಾಮದ ಕಾಂಗ್ರೆಸ್ ಮಹಿಳಾ ಮುಖಂಡರು ಆದ ಭಾಗ್ಯಮ್ಮ ಬಿ ಆರೋಪಿಸಿದರು ಎಸ್ ನಾಗರಾಜು ಬಿನ್ ಲೆಡ್ ಸಂಜೀವಯ್ಯ ಶೆಟ್ಟಿಹಳ್ಳಿ ಅವರು ದೇವಸ್ಥಾನದ ಪರವಾಗಿ ಶ್ರೀ ಮಹದೇವಯ್ಯ ಶೆಟ್ಟಿಹಳ್ಳಿ ಇವರ ಕೋರ್ಟ್ ಕೋರ್ಟ್ನಲ್ಲಿ ತಾತ್ಕಾಲಿಕ ತಡೆಯಾಜ್ಞೆಯನ್ನ ಪಡೆದು ಜಮೀನನ್ನ ವಶಕ್ಕೆ ಪಡೆದಿರುತ್ತಾರೆ ಜಮೀನನ್ನು ನೋಡಿಕೊಳ್ಳುತ್ತಿರುವ ಕಿರಣ್ ಬಿನ್ ಸದರಿ ಜಮೀನು ಸರ್ಕಾರದ ಆಸ್ತಿಯಾಗಿದ್ದು ಖಾಸಗಿ ಅವರ ಪಾಲಾಗದಂತೆ ತಡೆದು ದೇವಸ್ಥಾನದ ಸುಪರ್ದಿಗೆ ನೀಡಬೇಕಾಗಿದೆ ಎಂದು ಶೆಟ್ಟಿಹಳ್ಳಿ ಗ್ರಾಮಸ್ಥರು ಆದ ಮಹಾಲ ಸಿದ್ದಲಿಂಗಯ್ಯ ಶಶಿಧರ್ ಕುರುಸಿದ್ದಪ್ಪ ಹನುಮಂತರಾಯಪ್ಪ ಅವರುಗಳು ಒತ್ತಾಯಿಸಿದ್ದಾರೆ ಜಿ ಅಶ್ವಥ್ ತುಮಕೂರು ಈಗ ನಾನೇನು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಬಳಿ ಬಂದು ಅವರ ಆಪ್ತ ಸಹಾಯಕರಾದಂಥ ನಾರಾಯಣ ಸರ್ ಅವರಿಗೆ ನಾವು ನಮ್ಮ ಶೆಟ್ಟಿ ಹಳ್ಳಿ ಎಲ್ಲ ಹಿರಿಯರು ಸೇರಿಕೊಂಡು ಮುಖಂಡರುಗಳು ಸೇರಿಕೊಂಡು ಮನವಿ ಸಲ್ಲಿಸಿದ್ವಿ ಏನಂತ ಅಂದರೆ ವಿಚಾರ ಶೆಟ್ಟಿ ಏನು ಶೆಟ್ಟಳೆ ಆಂಜನೇಯ ಸ್ವಾಮಿ ಐನೂರು ವರ್ಷದ ಇತಿಹಾಸ ಇದೆ ಆದರೂ ಕೂಡ ಆ ಇತಿಹಾಸ ಇದ್ದ ದೇವಸ್ಥಾನಕ್ಕೆ ಒಂದು ಖಾತೆ ಇಲ್ಲ ಪಾಣಿ ಇಲ್ಲ ತುಂಬ ನಮಗೆ ಅದು ಒಂದು ನೋವು ತರ್ತಾ ಇದೆ ಯಾಕೆಂದ್ರೆ ಭಕ್ತಾದಿಗಳಾಗಿರ್ಬೋದು ಒಂದು ಊರಿನ ಗ್ರಾಮಸ್ಥರು ಆಗಿರ್ಬೋದು ಬಹಳ ನೋವಾಗ್ತದೆ ಯಾಕೆಂದ್ರೆ ಈ ಜಮೀನ್ ಬೇರೆ ಎಲ್ಲೆಲ್ಲೋ ಇರೋರು ಅಂದ್ರೆ ಇದೇ ಊರಲ್ಲಿ ಬೆಂಗಳೂರು ಮತ್ತೆ ಬೇರೆ ಕಡೆ ಬಂದು ನಾಲ್ಕು ಅವರ ಹೆಸರು ಮಾಡಿಸ್ಬೋದು ಮತ್ತೆ ಇದ್ದೇ ಶೆಟ್ಟಡಿ ಆಂಜನೇಯ ಸ್ವಾಮಿ ಖಾತೆ ಇದು ಆಗಿಲ್ಲ ಹಾಗಾಗಿ ನಮ್ಮ ಪರಮೇಶ್ವರ ಪರಮೇಶ್ವರ್ ಸಾಯಿಬ್ಬರು ತಂದು ಮತ್ತೆ ನಾಗಣಗೆ ಒಂದು ಮನವಿ ಕೊಡ್ತಾ ಇದೀವಿ ಏನು ಎರಡು ಹಕ್ಕು ಮೂವತ್ತೆಂಟು ಕುಂಟೆ ಒಂದು ಸರ್ಕಾರಿ ಬೋಮಳ ಅಂತ ತೋರಿಸ್ತಾ ಇದೆ ಅದನ್ನು ದಯವಿಟ್ಟು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೆಸರು ಖಾತೆ ಕೂಡ ಖಾತೆ ಮಾಡಿಸ್ಕೊಳ್ಬೇಕು ಅಂತ ಕೇಳ್ತಿರ್ತೀನಿ ಯಾಕೆ ತುಂಬ ಇತಿಹಾಸ ಉಳ್ಳಂತ ದೇವಸ್ಥಾನ ಈ ಮತ್ತೆ ಈ ಏನಿದೆ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೆ ಪಡ್ತಾ ಇದ್ದೀವಿ ಹಾಗೆ ತಹಶೀಲ್ದಾರ್ ಗಮನ ದಯವಿಟ್ಟು ನಾವು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಕೇಳ್ಕೊಳದಿಷ್ಟೇ ನಮ್ಮ ಶೆಟ್ಟೇ ಆಂಜನೇಯ ಸ್ವಾಮಿ ದೇವಸ್ಥಾನದ ಏನು ಒಂದು ಜಾಗ ಇದೆ ಅದನ್ನ ಖಾತೆ ಪಾಣಿ ಮಾಡಿಸ್ಕೊಡ್ಬೇಕು ಅಂತೇಳಿ ನಾವೆಲ್ಲ ಶೆಟ್ಟೇಳಿಯರು ಎಲ್ಲ ಗ್ರಾಮಸ್ಥರು ಕೂಡ ಮತ್ತೆ ಭಕ್ತಾದಿಗಳು ಈಗ ಹತ್ರ ಕೇಳ್ಕೊಳ್ತಾ ಇದ್ದೀವಿ ಈ ದೇವಸ್ಥಾನ ಕೆಲಸದಲ್ಲಿ ನಗರ ಅಂತ ಬಂದಾಗ ಒಂದು ದೇವಸ್ಥಾನದ್ದು ಜಾಗ ಎರಡು ಮೂರು ಎಕರೆ ಇರೋದು ಗೋಮಾಳ ಅಂತ ಬರ್ತಾ ಇದೆ ಮುಂಚೆ ಇದು ಆ ಗೋಮಾಳದಲ್ಲಿ ನಾವು ಪಿಡಪ್ಲಿಯಿಂದ ಏನು ಮಾಡಿ ಎಸ್ಟಿಮೇಟ್ ಮಾಡಿಸಿ ಜೀರ್ಣೋಧಾರ ಮಾಡಕ್ಕೆ ಹೋದಾಗ ಇದು ಗೋಮಾಳ ಅಂತ ಇದೆ ಇದನ್ನ ಪ್ರಾಣಿ ದೇವರೇ ಸೇವೆ ಮಾಡಿಸ್ಕೊಂಡು ಬಂದೇ ಸಂಶಯ ಆಗುತ್ತಿದ್ದು ಒಂದು ಕೋಟಿ ರೂಪಾಯಿ ಸಹ ಎಸ್ಟಿಮೇಟ್ ಮಾಡಿಸಿದ್ದಾರೆ ಅದಕ್ಕೆ ಈ ಪ್ರಾಣಿ ಇನ್ನ ತುಂಬ ಪ್ರಾಣಿ ಮಾಡಿಕೊಡಿ ಅಂತೇಳಿ ಸುಮಾರು ಎರಡು ವರ್ಷದಿಂದ ಕೇಳಿತ್ತು ಅದನ್ನ ಸ್ಕೆಚ್ ಮಾಡಿ ಇದುವರೆಗೂ ಪಾಲ್ ಮಾಡ್ಕೊಂಡಿಲ್ಲ ಗೌರ್ಮೆಂಟ್ ಜಾಗ ಅಂದರು ಅದನ್ನಲ್ಲಿ ಒಂದಿಬ್ಬರು ಯಾರು ಹೋಗಿ ಅಂದ್ಬಿಟ್ಟು ನಾಲ್ಕು ಆರು ಪುಟಿ ನಾಲ್ಕು ಕೋಟಿ ಅಂತೇಳಿ ಗ್ರ್ಯಾಂಡ್ ಮಾಡಿಸ್ಕೊಂಡಿದ್ದಾರೆ ದೇವಸ್ಥಾನ ಜಾಗ ಅಂತ ಅದಕ್ಕೆ ದಯವಿಟ್ಟು ಅಧಿಕಾರಿಗಳು ಪರಿಶೀಲನೆ ಮಾಡಿ ಅದನ್ನು ದೇವಸ್ಥಾನ ಜಾಗ ಅಂತ ಹೇಳ್ಬಿಟ್ಟು ಅದನ್ನ ನಾಲ್ಕೈದ್ ಮಾಡಿದ್ರೆ ವಜಾ ಮಾಡಿ ನಮ್ಮ ದೇವಸ್ಥಾನ ಕತೆ ಮಾಡ್ಕೊಳ್ಬೇಕು ಅದೊಂದು ದಿವಸ ಇನ್ನೊಂದು ವಿಷಯ ಏನಂತಂದ್ರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಎರಡು ಜಮೀನು ಜಮೀನಿದೆ ಅದು ಜಮೀನು ನಮ್ಮ ಮುಂಚೆಯಿಂದ ಯಾರೋ ಒಬ್ಬ ಇವಾಗ ಸೇವಾ ಕರ್ಕರು ಬೆಂಬಳ ನಮ್ಮ ದೇವಸ್ಥಾನಕ್ಕೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ಅದೊಂದು ರಿಜಿಸ್ಟ್ರೇಷನ್ ನೀವಿದೆ ಕೇತಾರು ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅದನ್ನು ದೇವಸ್ಥಾನ ಪರವಾಗಿ ಬ್ಯಾನರ್ಗೆ ಇದು ಕೊಟ್ಟಿದ್ರು ಭೌಗಿಕ್ ಇದು ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಏನೋ ದುಡ್ಡು ಕೊಡೋದು ಮಾಡಿದ್ರು ಅದು ಮಾಡಿಕೊಡೋದ್ರೆ ಅವ್ರ ಪಾರ್ಟಿ ಏನು ಮಾಡಿದ್ರು ಒಬ್ಬ ಎಕ್ಸ್ಪಾರ್ಟಿ ಬ್ಯಾನರ್ಸಿಗೆ ಸ್ಟೇ ತಂದವರು ಸ್ಟೇ ತರಬೇಕಾದ್ರೆ ಗೋರ್ಮೆಂಟ್ ಪ್ರಾಪರ್ಟಿ ಗೌರ್ಮೆಂಟ್ನವ್ರ ಮೇಲೆ ತರಬೇಕು ಸ್ಟೇನ ಯಾರು ಎಕ್ಸ್ಪರ್ಟ್ ಇದೆಬಿಟ್ಟು ಅದ್ರ ಮೇಲೆ ಡಿಗ್ರಿ ಮಾಡಿಸ್ಕೊಂಡು ಮಾಡ್ತಾಯಿದ್ದಾರೆ ಅದಕ್ಕೆ ಅದನ್ನು ಡಾಕ್ಯುಮೆಂಟ್ಸ್ ಇರೋ ಸಮೇತ ತಹಸೀಲ್ದಾರ್ ಮಾಡಿ ಸೇವಕ್ಕೂ ಒಂದು ಕೊಟ್ಟಿದ್ರೆ ಅವರು ಗೌರ್ಮೆಂಟ್ ಇಂದು ತಹಸೀಲ್ದಾರ್ ಇಂದ ಹೋಗಿ ಗೌರ್ಮೆಂಟ್ ರಿಪೋರ್ಟಲ್ಲಿ ಒಂದು ಇದನ್ನ ಹಾಕಿ ಅಪ್ಲಿಕೇಶನ್ ಹಾಕಿ ಅಷ್ಟೇ ವ್ಯಾಕೆಟ್ ಮಾಡಿಸ್ಕೊಡ್ಬೋದು ಅದಕ್ಕೆ ವ್ಯಾಕೆಟ್ ಮಾಡಿ ಗೌರ್ಮೆಂಟ್ ಜಾಗ ಗೌರ್ಮೆಂಟ್ಗೆ ಉಳಿಸ್ಕೊಬೇಕು ಗೌರ್ಮೆಂಟ್ ಜಾಗ ಬೇರೆ ಬಾಲಗಾರ ಬೇಡ ಅದಕ್ಕೋಸ್ಕರ ದಯವಿಟ್ಟು ಅಧಿಕಾರಿಗಳು ಮನೆಯ ಮಾಡ್ಕೊಳ್ತಾರೋದು ನಮ್ಮ ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಉಳಿಸ್ಕೊಡಿ ಕೇಳ್ತಾ ಹೆಚ್ಚು ಮಾದಿಗೆಯಿಂದ ನೂರ ಕ್ರಿಯೆ ತರಗತಿಯಿಂದ ಶೆಟ್ಟೆಯಲ್ಲಿ ವಾಸ ನಮ್ಮ ಅಂಜನೇ ಸ್ವಾಮಿ ದೇವಸ್ಥಾನಕ್ಕೆ ಇತಿಹಾಸ ಪ್ರಕಾರ ಐನೂರು ವರ್ಷಗಳಿಂದ ಹಳೆಯಿದೆ ಜನಮೇಗ ರಾಯರ ಕಾಲದಲ್ಲಿ ನಮ್ಮ ದೇವಸ್ಥಾನ ಇದೆ ವಿಪರ್ಯಾಸ ಎಂದರೆ ನಮ್ಮ ದೇವಸ್ಥಾನ ಇದುವರೆಗೂ ಬೊಮ್ಮೆ ನಮ್ಮ ತಹಸೀಲ್ದಾರಾಗಿ ನಿರಾಯ ತಹಸೀಲ್ದಾರಾಗಿ ಯಾವುದೇ ಕ್ರಮವನ್ನು ಬಯಸ್ತದೆ ಇದುವರೆಗೂ ತಂದಿರತಕ್ಕಂಥದ್ದು ನಮಗೆ ಒಂಥರ ಜಿಜ್ಞಾಸೆ ಆಗಿದೆ ಈಗ ನೋಡಿದ್ರೆ ಪಾಣಿ ತೆಗ್ರಿ ನೋಡಿದ್ರೆ ಅದರಲ್ಲಿ ಬರುತ್ತೆ ಬೊಮಾಳ ಅಂತ ಬರೋದು ದೇವಸ್ಥಾನ ಐನೂರು ವರ್ಷಗಳ ಹಿಂದೆ ಕಳೆದಿದ್ದರೂ ಕೂಡ ಅದು ಯಾವುದೇ ಖಾತ್ರಿ ದೇವಸ್ಥಾನಕ್ಕೆ ಬಂದಿದೆ ಅದೇ ದೇವಸ್ಥಾನದ ಕೆಲವು ಭಾಗಗಳನ್ನು ಕೆಲವರಿಗೆ ಹಿಂದಿನ ಇರ್ತಕ್ಕಂಥ ತಹಸೀಲ್ದಾರೋ ಅಥವಾ ಬೇರೆ ಯಾರೋ ಅಧಿಕಾರಿಗಳು ಅವರಿಗೆ ಮಾಡಿಕೊಂಡಿದ್ದಾರೆ ಅವ್ರಿಗೆ ಎರಡು ಅವರುಗಳು ಬರ್ಕೊಂಡಿದ್ದಾರೆ ಅವ್ರ ಹೆಸರು ಖಾತೆ ಮಾಡಿಸ್ಕೊಂಡ್ರು ಬಾಣಿ ಮಾಡಿಸ್ಕೊಂಡು ಅವ್ರ ಕಂದಾಯ ಕಟ್ಕೊಂಡು ಅವರು ಇದು ಮಾಡ್ತಾ ಇದ್ದಾರೆ ಸೊ ಹೀಗೆಲ್ಲ ಬರಬಾರೇ ಇದೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧ ಕಟ್ಟಿತ್ತು ನಮಗೆ ಬೇಕಾದಷ್ಟು ಜಮೀನುಗಳಿತ್ತು ಅದನ್ನು ಕೂಡ ಕೆಲವರೆಲ್ಲ ಬರಬಾರಗಳನ್ನು ಮಾಡಿಕೊಂಡು ಅವರ ಸಂತೃಪ್ತಿಗೊಳಿಸ್ಕೊಳ್ತಾ ಇದ್ದಾರೆ ಸೊ ದೇವಸ್ಥಾನದ ವಿಚಾರ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದ ಪರವಾಗಿಲ್ಲ ಈಗ ಅಂದರೆ ಪಕ್ಕದಲ್ಲಿ ಒಂದು ಗಣೇಶನ ದೇವಸ್ಥಾನ ಇದೆ ಅಲ್ಲಿ ಬ ಭಕ್ತರು ಬರ್ತಾರೆ ನಮಸ್ಕಾರ ಹಾಕೊಂಡು ಹೋಗ್ತಾರೆ ಆದರೆ ಯಾರು ಯಾರಿಗೂ ಆದಾಯ ಇಲ್ಲ ಅಲ್ಲಿ ಅದರಿಂದ ಆ ಥರ ದೇವಸ್ಥಾನ ಮತ್ತು ಏನೋ ಅನ್ನೊಂದು ಬಸವಣ್ಣನ ದೇವಸ್ಥಾನ ಇದೆ ಅದ ಆ ಥರ ಏನೇನಿದಾವೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದವೋ ಆ ಥರ ಅಂದರೆ ಖಾತೆ ಒಳಗೆ ಉಳಿಸಿ ಅದರ ಖಾತೆ ಮಾಡಿಕೊಟ್ರೆ ದೇವಸ್ಥಾನಕ್ಕೆ ಅಭಿವೃದ್ಧಿ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ ಮತ್ತು ಇದನ್ನು ಇದೇ ಥರ ನಾವು ಬಿಟ್ಕೊಂಡ್ರೆ ಮುಂದೆ ದೇವಸ್ಥಾನಕ್ಕಾಗಲಿ ಯಾವುದೇ ಥರದ ಇದು ಒಂದು ಕುಟೆ ಕೂಡ ಅಥವಾ ಒಂದು ಒಂದು ಜಮೀನು ಕೂಡ ಇರೋದಿಲ್ಲ ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಮೇಲಧಿಕಾರಿಗಳು ತಹಸೀಲ್ದಾರ್ ಆಗಲಿ ಸಿ ಸಾಹಬ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಅದು ಆ ಜಾಗದಲ್ಲಿ ಏನೇನಿದೆ ನೋಡಿ ಸರ್ವೆ ಮಾಡಿ ಅದರಂತೆ ಖಾತೆ ಮಾಡಿ ದೇವಸ್ಥಾನದ ಜಮೀನ ಉಳಿಸ್ಕೊಳ್ತಕ್ಕಂಥದ್ದು ಉತ್ತಮ ಅಂತೇಳಿ ನನ್ನ ಒಂದು ಅಭಿಪ್ರಾಯ